Koppal ಜಿಲ್ಲೆಯ ಕುಕ್ಕನೂರು ತಾಲೂಕಿನ ಚಿಕ್ಕಮ್ಯಾಗೇರಿ, ರಾವಣಕಿ, ಕುಡಗುಂಟಿ ಸೇರಿದಂತೆ ಇನ್ನೂ ಹಲವಾರು ಗ್ರಾಮಗಳಲ್ಲಿ ಕರಡಿಗಳು ರೈತರಿಗೆ ಹಿಂಸೆ ನೀಡಿ ನಾಗಪ್ಪ ಬೆಂಚಳಾರ್ ಎಂಬ ರೈತನ ಮೇಲೆ ಹಲ್ಲೆ ಮಾಡಿದ ಪ್ರಕರಣ ಇಂದು ಬೆಳಗ್ಗೆ ಬೆಳಕಿಗೆ ಬಂದಿದೆ. ನಿನ್ನೆ ಸಂಜೆ ಹೊಲದಲ್ಲಿ ಕೆಲಸ ಮಾಡುವಾಗ ಸರಿಸುಮಾರು 5 ಗಂಟೆಗೆ ಕರಡಿ ದಾಳಿಗೆ ಬಲಿಯಾಗಿ ಗಾಯಗೊಂಡ ರೈತ ಸ್ಥಳೀಯ ರೈತರಿಂದ ಹತ್ತಿರದ ಆಸ್ಪತ್ರೆಗೆ ಕಾರಿನಲ್ಲಿ ಕರ್ಕೊಂಡು ಹೋದ ದೃಶ್ಯ ಕಂಡು ಬಂದಿವೆ. ಇದೇ ಮೊದಲ ಬಾರಿಗೆ ಕುಕ್ಕನೂರು ಮತ್ತು ಯಲಬುರ್ಗಾ ನಡುವೆ ಕರಡಿಗಳು ದಾಳಿ ಮಾಡಿದ್ದು, ಇದಕ್ಕೆ ಸಂಬಂಧಪಟ್ಟ ಅರಣ್ಯ ಇಲಾಖೆಯವರು ಅರಣ್ಯ ಪ್ರದೇಶದ ಸುತ್ತಮುತ್ತಲಿರುವ ಪ್ರಾಣಿಗಳನ್ನು ಹಿಡಿದು ಕಾಡಿನತ್ತ ಸೇರಿಸಬೇಕು ಅಂತ ಸ್ಥಳೀಯರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಕಾಡು ಪ್ರಾಣಿಗಳು ರೈತರ ಜಮೀನಿಗೆ ನುಗ್ಗಿ ರೈತರ ಜಮೀನು ಹಾಳು ಮಾಡಿದ್ದು ಅಲ್ಲದೆ ರೈತರನ್ನು ಕೂಡ ಪ್ರಾಣಹಾನಿ ಮಾಡಲು ಮುಂದಾಗುತ್ತಿವೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಒಂದು ಕಡಿವಾಣ ಹಾಕಬೇಕು, ಇಲ್ಲವಾದಲ್ಲಿ ಇನ್ನು ಎಷ್ಟು ರೈತರನ್ನ ಬಲಿ ತೆಗೆದುಕೊಳ್ಳುತ್ತವೋ ಗೊತ್ತಾಗುತ್ತಿಲ್ಲ. ಸಾರ್ವಜನಿಕರು ರಸ್ತೆ ಬಳಿ ಓಡಾಡುವಂತಾಗ್ತಾ ಇಲ್ಲ. ಚಿಕ್ಕ ಮ್ಯಾಗ್ಲೇರಿ ಮಾರ್ಗದಿಂದ ರಾವಣಕಿ ಮಧ್ಯದಲ್ಲಿ ಮುರಾರ್ಜಿ ಶಾಲೆ ಕೂಡ ಇದೆ. ಅಲ್ಲಿನ ಮಕ್ಕಳಿಗೂ ಕೂಡ ಮುಂದೆ ಸಮಸ್ಯೆ ಉಂಟು ಮಾಡುವ ಸಾಧ್ಯತೆ ಇದೆ ಅಂತ ಕಾರ್ಮಿಕ ಸಂಘಟನೆಯ ಜಿಲ್ಲಾಧ್ಯಕ್ಷರಾದ ಶಶಿಧರ್ ಹೊಸಮನಿ ಅವರು ತಿಳಿಸಿದ್ದಾರೆ.
ಇಲ್ಲ ಮೂಗಿಡ್ಬೇಕು ಬಿಡೋದು, ಮೂಗಿಡ್ಬೇಕು ಬರಬ್ಬರ್ ಬಂದು ತಲೆಗೆ ಹಿಂಗ್ ಮಕ್ಕಕ್ಕೆ ಹರಿತಲ್ಲ. ಡೋರ್ ತೆಗಿರದ, ಡೋರ್ ತೆಗಿರ. ಹೋಗ್ ಹೋಗ್ ಹೋಗು. ಏ ಆಚೆ ಕಾಲ್ ಮಾಡು. ಏ ಗಾವಾಗಲ ಆಚೆ ಕಾಲ್ ಮಾಡಿ ಯಾವತ್ನ. ಏ ಆಚೆ ಕಡೆ ಬಾ. ಏ ನೀ ಆಚೆ ಸರಿ ಸರಿ ನೀನು.